Welcome to Happy to Learn with Milana channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯುರೋಪಿಯನ್ ನಾಯಕರಾದ ರಾಬರ್ಟ್ ಕ್ಲೈವ್ ಮತ್ತು ಡೂಪ್ಲೆ ಬಗ್ಗೆ ನೋಡೋಣ. ಇವರು ಭಾರತದಲ್ಲಿ ಬ್ರಿಟಿಷ್ ಮತ್ತು ಫ್ರೆಂಚರ ಆಡಳಿತಕ್ಕೆ ಬುನಾದಿ ಹಾಕಿದವರು. ಮೊದಲನೇದಾಗಿ ಡೂಪ್ಲೆಯ ಬಗ್ಗೆ ನೋಡೋದಾದರೆ, ಡೂಪ್ಲೆ ಭಾರತದಲ್ಲಿನ ಫ್ರೆಂಚ್ ಆಧಿಪತ್ಯಗಳ ಮೇಲಿನ ಗವರ್ನರ್ ಜನರಲ್ ಆಗಿ 1742ರಲ್ಲಿ ನೇಮಕಗೊಂಡ. ಭಾರತದ ರಾಜಕೀಯ ಆಧಿಪತ್ಯ ಸ್ಥಾಪನೆಯ ಕನಸನ್ನು ಕಾಣುತ್ತಿದ್ದ ಡೂಪ್ಲೆ ಇಲ್ಲಿನ ದೇಶೀಯ ರಾಜರುಗಳ ಜೊತೆ ಒಪ್ಪಂದಗಳನ್ನು ಮಾಡಿಕೊಂಡಿದ್ದ. ಡೂಪ್ಲೆ ಕಟ್ಟಿದ ದೇಶಿ ಸೇನೆಯಿಂದಲೇ ಹೈದರ್ ಅಲಿಯೂ ಸಹ ತರಬೇತಿ ಪಡೆದಿದ್ದರು. ಬ್ರಿಟಿಷರಿಗೆ ಡೂಪ್ಲೆಯು ತನ್ನ ಆಧಿಪತ್ಯ ಸ್ಥಾಪನೆಗೆ ಸವಾಲಾಗಿ ಕಂಡಿದ್ದ. ಹೀಗಾಗಿ ಕರ್ನಾಟಿಕ್ ಮತ್ತು ದಕ್ಕನ್ ಮೇಲಿನ ಆಧಿಪತ್ಯ ಸ್ಥಾಪನೆಗಾಗಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಸಂಘರ್ಷವನ್ನು ನಾವು ನೋಡ್ತೀವಿ. ಕರ್ನಾಟಕ ಯುದ್ಧದಲ್ಲಿ ನಾವು ನೋಡ್ತೀವಿ. ಡೂಪ್ಲೆಯು 1746ರ ಮದ್ರಾಸ್ ಕದನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿ ಯಶಸ್ವಿಯಾಗಿದ್ದರು. ಫ್ರೆಂಚರು ಮತ್ತು ಬ್ರಿಟಿಷರ ನಡುವಿನ ಸಂಘರ್ಷವು 1754ರವರೆಗೆ ನಡೆಯಿತು. ಅದಾದ ನಂತರ ಫ್ರಾನ್ಸಿನ ಸರ್ಕಾರವೇ ಶಾಂತಿಯನ್ನು ಬಯಸಿ ಡೂಪ್ಲೆಯನ್ನು ಹಿಂದೆ ಕರೆಸಿಕೊಂಡಿತು. ಇದು ಯುರೋಪಿಯನ್ನ ಮೊದಲನೇ ನಾಯಕ ಡೂಪ್ಲೆಯ ಬಗ್ಗೆ ಆಯಿತು. ಇನ್ನು ರಾಬರ್ಟ್ ಕ್ಲೈವ್ East India ಕಂಪನಿಯಲ್ಲಿ ಸೇನಾಧಿಕಾರಿಯಾಗಿ ಕೆಲಸ ಪ್ರಾರಂಭವನ್ನು ಮಾಡಿದರು. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಬುನಾದಿ ಹಾಕಿದ ನಾಯಕ, ಚತುರ ನಾಯಕ ಎಂದರೂ ತಪ್ಪಾಗಲಿಕ್ಕಿಲ್ಲ. ಎರಡನೇ ಕರ್ನಾಟಕ ಯುದ್ಧ ಮತ್ತು ಪ್ಲಾಸಿಯ ಯುದ್ಧ 1757ರಲ್ಲಿ ಈತನ ಪಾತ್ರ ಮಹತ್ವದ್ದು. ಸಿರಾಜ್ ಉದ್ದೌಲ್ ವಿರುದ್ಧ ವಿಜಯ ಸಾಧಿಸಿ ಬ್ರಿಟಿಷರಿಗೆ ಬಂಗಾಳದ ನೇರ ಆಡಳಿತವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂತಹ ವ್ಯಕ್ತಿ ಈತ. ರಾಜಕೀಯ ಮತ್ತು ಸೇನಾ ಚಾಣಾಕ್ಷತೆಯನ್ನು ತೋರಿಸಿದ್ರು. 1757ರ ಪ್ಲಾಸಿ ಕದನದಲ್ಲಿ, ಅಂದರೆ ಇದು ಭಾರತದ ಇತಿಹಾಸ ಬದಲಿಸಿದಂತಹ ಯುದ್ಧದಲ್ಲಿ ರಾಬರ್ಟ್ ಕ್ಲೈವ್ನ ಪಾತ್ರ ಅತೀ ಮುಖ್ಯವಾಗಿರುವಂಥದ್ದು. ಬಂಗಾಳದ ನವಾಬ ಮೀರ್ ಜಾಫರ್ನನ್ನು ಗದ್ದಲದ ಮೂಲಕ ಸಿಂಹಾಸನಕ್ಕೆ ತರಿಸಿದಂತಹ ಚತುರ ವ್ಯಕ್ತಿ ಈತ. ಅದಕ್ಕಾಗಿ ಭಾರತದಲ್ಲಿ ಅಧಿಕಾರ ದುರುಪಯೋಗ ಮತ್ತು ಅಕ್ರಮ ಹಣ ಪಡೆದಿದ್ದಾನೆ ಎಂಬ ಆರೋಪ ರಾಬರ್ಟ್ ಕ್ಲೈವ್ನಿಗೆ ಇತ್ತು. ಇಂಗ್ಲೆಂಡ್ನಲ್ಲಿ ಇದಕ್ಕಾಗಿ ತನಿಖೆಗೂ ಕೂಡ ಒಳಪಟ್ಟಿದ್ದರು. ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಬುನಾದಿ ಹಾಕಿರುವಂತಹ ಒಬ್ಬ ಚತುರ ವ್ಯಕ್ತಿ. ಆಮೇಲೆ ಬಂಗಾಳ, ಬಿಹಾರ್, ಒರಿಸ್ಸಾ ಪ್ರಾಂತ್ಯಗಳ ಮೇಲಿನ ದಿವಾನಿ ಹಕ್ಕನ್ನು ಕಂಪನಿಗೆ ತಂದುಕೊಟ್ಟಿರುವಂತಹ ವ್ಯಕ್ತಿ. ಇದರಿಂದ ಮತ್ತೆ ಸಂಪತ್ತನ್ನು ತನಗೂ ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ದೊರಕಿಸಿಕೊಟ್ಟು 1767ರಲ್ಲಿ ಇಂಗ್ಲೆಂಡಿಗೆ ಹಿಂತಿರುಗ್ತಾನೆ. ಈ ರೀತಿ ಕುತೂಹಲಕಾರಿಯಾಗಿರುವಂತಹ ಮತ್ತು ಇನ್ನಷ್ಟು ಇತಿಹಾಸದ ಸಂದರ್ಭಗಳನ್ನು ಕೇಳಲು ಈ ಚಾನಲನ್ನು ಸಬ್ಸ್ಕ್ರೈಬ್.